Hi, hello, welcome to Smiley Farming. ಬೆಳಗ್ಗೆ ಬೆಳಗ್ಗೆ ಬಂತ ನನ್ನ ಫಾರ್ಮ್ ಹೌಸ್ ಚಿಕ್ಕದು ಕೋಳಿ ಫಾರ್ಮ್ ತೋರಿಸ್ತೀನಿ ನೋಡಿ. ಲೈನ್ ಕಾಯ್ಕೊಂಡಿದೆ. ಪ್ಯೂರ್ ನಾಟಿ ಕೋಳಿ ಮನೆ ಸಾಕಿರುವಂಥವು. ಯಾರಿಗಾದ್ರೂ ಕೂಡ ನಾಟಿ ಕೋಳಿ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕೇಳ್ಬೋದು, ಹೇಳ್ತೀವಿ. ನೋಡಿ, ಇಲ್ಲೊಂದು ಬ್ಯಾಚ್ ಇದೆ, ಇಲ್ಲೊಂದು ಬ್ಯಾಚು, ಇಲ್ಲೊಂದು ಬ್ಯಾಚು, ಅದು ಬಿಟ್ಟರೆ ಇಲ್ಲಿ ಒಂದು ಬ್ಯಾಚ್ ಇದೆ, ಇಲ್ಲೊಂದು ಬ್ಯಾಚ್ ಇದೆ. ಎಲ್ಲ ಆಚೆ ಹೋಗ್ತಿದೆ. ಎಲ್ಲ ಎಲ್ಲೂ ಹೋಗ್ತಾರೆ ಚಲಿಸಿದೆ ನೋಡಿ. ಮೇಯಕ್ಕೆ ಬಿಟ್ಟ ತಕ್ಷಣ ಹಿಂಗೆ ಓಡ್ತಾರದೆಲ್ಲ ಬೈಲಿಗೆ. ಬಾಕಿ ಎಲ್ಲ ಅಲ್ಲಿ ಹೋಗವೆ ತೋಟದೊಳಗಡೆ. ನೋಡಿ, ಬಿಟ್ಟ ತಕ್ಷಣ ಓಡ್ತಾರದೆ ನೋಡಿ. ಎಲ್ಲ ಫುಲ್ ಬರೀ ಮರಿಗಳೈತೆ ನೋಡಿ ಎಲ್ಲ. ಒಂದು ಬ್ಯಾಚ್, ಒಂದು ಎರಡು ಮೂರು ಬ್ಯಾಚ್ ಮರಿಗಳು. ನಮ್ಮ ಇಲ್ಲೊಂದು ಬ್ಯಾಚು. ಇದು ಪ್ಯೂರ್ ನಾಟಿ ಕೋಳಿ. ಬಾ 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 ಕ ಕ ಕ ಕ ಕ ಕ. ನೋಡಿ, ಇದಕ್ಕೆ ಯಾವುದೇ ಥರ ಫುಡ್ ಯೂಸ್ ಮಾಡಲ್ಲ. ಬಿಟ್ಟ ತಕ್ಷಣ ನೋಡಿ ಎಲ್ಲ ಎಲ್ಲಿ ಹೋಗ್ತಿದೆ, ಎಲ್ಲ ತೋಟದೊಳಗಡೆ ಹೋಗುತ್ತೆ ನೋಡಿ. ಇವಕ್ಕೆ ಆದಷ್ಟು ಅತಿ ಹೆಚ್ಚು ಹಸಿರು ಇರಬೇಕು. ಈ ಬೇಸಿಗೆ ಕಾಲದ ಕೂಡ ನಾವು ಹಸಿರು ಮಾಡಬೇಕು. ಹಸಿರು ಇದ್ದರೆ ತುಂಬ ಒಳ್ಳೆಯದು ನೋಡಿ. ಎಲ್ಲ ಒಳಗಡೆ ಹೋಗ್ತವೆ, ಇಲ್ಲಿ ಬಂದು ಎಲ್ಲ ತೋಟದೊಳಗೆ ಮೇಯ್ತವೆ. ಇದು ನಮ್ಮ ಕೆಂಚ ನಮ್ಮನ್ನ ಕೋಳಿಗಳನ್ನ ಕೈ ಕಳೆದು ಇದನ್ನೇ ಸದ್ಯಕ್ಕೆ ಕೀರದಿಂದ. ಒಂದು ಕೋಳಿ ಸಾಕೋಕ್ಕಿಂತ ಮುಂಚೆ ಒಂದು ನಾಯಿ ಸಾಕೊಂಡಿರಿ. ಏಕೆಂದರೆ ಈ ಹದ್ದಾಗಲಿ ಈ ಕೀರ ಆಗಲಿ ಈ ಬೇರೆ ನಾಯಿಗಳು ಬಂದರೂ ಕೂಡ ಅದು ಸೇವ್ ಮಾಡುತ್ತೆ. ನಾವಿಲ್ಲ ಅಂದಾಗ, ನಾವಿದ್ದಾಗ ಓಕೆ, ನಾವಿಲ್ಲ ಅಂದಾಗ ಬೇಕಲ್ಲ. ನೋಡಿ ಎಲ್ಲ ಬಂದಿಲ್ಲಿ ಮೇಯ್ತಿರ್ತವೆ ನೋಡಿ, ಎಲ್ಲ ಓಡೋಯ್ತಾ ಎಲ್ಲ ಬರ್ತಾ ಇರ್ತವೆ.